ಎಲ್ಲೋ ಇದ್ರೇನೆ ಪೋಷಣೆ ಆಗೋದು. ಯಾರಾದ್ರೂ ವೇಟ್ ಲಾಸ್ ಆಗ್ತಿದ್ದೀರಾ, ಅದ್ರ ಅರ್ಥ ಏನು? ನಿಮ್ ದೇಹಕ್ಕೆ ಪೋಷಣೆ ಸಿಗ್ತಾ ಇಲ್ಲ, ಸುಸ್ತಾಗ್ತಿದೆ, ಟಯರ್ಡ್ ಆಗ್ತಾ ಇದೆ. ಯಾಕೆ? ನಿಮ್ಮ ದೇಹಕ್ಕೆ ಪೋಷಣೆ ಸಿಗ್ತಾ ಇಲ್ಲ. ಯೆಲ್ಲೋ ಕಲರ್ ಅಲ್ಲಿರೋ ಆಹಾರ ತಗೋಬೇಕು. ಫಾರ್ ಎಕ್ಸಾಂಪಲ್, ಯೆಲ್ಲೋ ಪಂಪ್ಕಿನ್, ಸಿಹಿ ಗುಂಬಳ ಅಂತಿರಲ್ವಾ, ಅದು ಅದ್ಭುತವಾದ ಅರ್ತ್ ಎಲಿಮೆಂಟ್ ನ ಕೊಡುತ್ತೆ ನಿಮ್ ದೇಹಕ್ಕೆ. ಈ ಸಿಹಿ ಗುಂಬಳಕನ್ನ ಸಿಪ್ಪೆ ಬೀಜದ ಸಮೇತ ಒಂದಿಷ್ಟು ತಗೊಂಡ್ಬಿಟ್ಟು ಜ್ಯೂಸ್ ಮಾಡ್ಕೊಂಡು ಕುಡೀರಿ ವಾರಕ್ಕೊಂದ್ಸರಿ. ನಿಮ್ಗೆ ಯಾವುದೇ ರೀತಿ ಮಸಲ್ ವ್ಯಾಸ್ಟಿಂಗ್ ಆಗಿರ್ಬೋದು, ಮಾಂಸಖಂಡಗಳು ಶಕ್ತಿ ಕಳ್ಕೊಳೋದಾಗಿರ್ಬೋದು, ವೇಟ್ ಲಾಸ್ ಆಗಿರ್ಬೋದು, ಸುಸ್ತಾಗಿರ್ಬೋದು, ಅದು ಯಾವುದೂ ಆಗಲ್ಲ. ಅದ್ಭುತವಾದ ಒಂದು ತರಕಾರಿ. ಸುಮಾರು ಜನ ನಮ್ಮಲ್ಲಿ ಎಲ್ಲೋ ಪಂಪ್ಕಿನ್ ತಿನ್ನೋದೇ ಇಲ್ಲ, ವಾಯು ವಾತ ಅಂತೇಳಿ. ಅದು ಸಿಹಿ ಇರೋದ್ರಿಂದ, ಭೂತತ್ವ ಇರೋದ್ರಿಂದ, ಭೂತತ್ವ ಅಂದ್ರೆ ನಾನೇನ್ ಹೇಳ್ದೆ, ಹಿಡಿದಿಟ್ಕೊಳೋದು. ನೀವು ಹೆಚ್ಚಿಗೆ ತಿಂದಾಗ ನಿಮ್ ಮಾಂಸಖಂಡಗಳು ಹಿಡ್ದಂಗ ಆಗುತ್ತೆ, ಸೆಳೆತ ಬರುತ್ತೆ. ವಾರಕ್ಕೊಂದ್ಸತಿನೋ 2 ವಾರಕ್ಕೊಂದ್ಸತಿನೋ ತಗೊಳೋದ್ರಿಂದ ಏನೂ ತೊಂದರೆ ಇಲ್ಲ, ತಗೋಬಹುದು. ಅದಕ್ಕೆ ನೋಡಿ, ಇವಾಗ ಇಂಗ್ಲಿಷ್ ಡಾಕ್ಟರ್ನ ಕೇಳಿದ್ರೆ, ಹಿಂಗ್ ನ್ಯೂಟ್ರಿಷನಿಸ್ಟ್ ಕೇಳಿದ್ರೆ, ಜಸ್ಟ್ ನೀವು ಒಂದೇ ಮಾತು ಕೇಳಿ, ಅರ್ಶಿನ ಯಾಕೆ ಉಪಯೋಗಿಸ್ಬೇಕು ಅಂತ. ಅವ್ರ ಕತೆ ಹೇಳ್ತಾರೆ, antiseptic, anti bacterial, this that ಅಂತೇಳಿ. ಅದೆಲ್ಲ ಅರ್ಧ ಸತ್ಯ. ಅದು ಪೂರ್ಣ ಸತ್ಯ ಏನ್ ಗೊತ್ತಾ? ಆ ಒಂದು ಯೆಲ್ಲೋ ಕಲರ್ ಅರ್ಶಿನ ಇದೆ ಅಲ್ವಾ, ಅದು ನಿಮ್ಮ ದೇಹನ ಪೋಷಣೆನ ಇನ್ಕ್ರೀಸ್ ಮಾಡುತ್ತೆ. ನೀವು ಏನೇನೋ ತಿಂತೀರ ಆಳು ಮುಳು, ಅದು ನಿಮ್ಮ ದೇಹಕ್ಕೆ ಹೀರ್ಕೊಂಡು ಅದರಿಂದ ನಿಮ್ಗೆ ಶಕ್ತಿ ಸಿಗ್ಬೇಕಂದ್ರೆ ಹೀರೋ ಗುಣ ಯಾವ್ದಕ್ಕಿರೋದು? ಬೆಂಕಿಗಿದೆನಾ? ಇಲ್ಲ, ಬೆಂಕಿಗೆ ಸುಡೋ ಗುಣ ಇರೋದು. ವಾಯುಗೆ ಚಲನೆ ಮಾಡೋ ಗುಣ ಇದೆ. ಭೂತತ್ವಕ್ಕೆ ಮಾತ್ರ ಹೀರ್ಕೊಳೋ ಗುಣ ಇರೋದು. ಎಲ್ಲದನ್ನು ಹೀರ್ಕೊಳುತ್ತೆ ಭೂಮಿ. ನೀವು ತಿಂದಿರೋ ಆಹಾರ ಹೀರ್ಕೋಬೇಕು ಅಂದ್ರೆ ನಿಮ್ಮ ಆಹಾರದಲ್ಲಿ ಯೆಲ್ಲೋ ಕಲರ್ ಇರ್ಬೇಕು. ಅದು ನಮ್ಮ ಪೂರ್ವಜರಿಗೆ ಗೊತ್ತಿತ್ತು. ನಾನು ನಮ್ಮ ಪೂರ್ವಜರ ಒಂದು ಏನ್ಸಿಯಂಟ್ ಇಂಡಿಯನ್ ಸೈನ್ಸ್, ಭಾರತೀಯ ಪುರಾತನ ವೈದ್ಯಶಾಸ್ತ್ರನ 15 ವರ್ಷದಿಂದ ಸಂಶೋಧನೆ ಮಾಡ್ತಾ ಇದೀವಿ ನಾವು. ಅದರಲ್ಲಿ ಏನ್ ಗುಣ ಇರುತ್ತೆ ಅಂದ್ರೆ, ಇನ್ನೊಬ್ರಿಗೆ ಯಾರಿಗಾದ್ರೂ ಕೇಳಿದ್ರೆ ಇನ್ಮೇಲೆ ಆಂಟಿ ಬ್ಯಾಕ್ಟೀರಿಯಲ್, ಆಂಟಿಸೆಪ್ಟಿಕ್ ಅಂತ ಹೇಳ್ಬೇಡಿ. ಆ ಎಲ್ಲೋ ಅರಿಶಿನಕ್ಕೆ ಏನ್ ಗುಣ ಇದೆ ಅಂದ್ರೆ ನಿಮ್ಮ ಊಟನ ಹೀರ್ಕೊಳೋ ಗುಣ ಇದೆ. ನೀವು ಸುಮಾರು ಜನ ತಿಂತೀರಾ ಆದ್ರೂ ದಪ್ಪ ಆಗಲ್ಲ, ತಿಂತೀರಾ ಆದ್ರೂ ಶಕ್ತಿ ಬರಲ್ಲ. ಯಾಕೆ? ತಿಂದಿದ್ದ ಆಹಾರ ಸರಿಯಾಗಿ ಹೀರ್ಕೊಳ್ತಾ ಇಲ್ಲ ನಿಮ್ ದೇಹ. ಆ ಚೆನ್ನಾಗಿ ಹೀರ್ಕೋಬೇಕು ಅಂತಂದ್ರೆ ನಿಮ್ಗೆ ಭೂತತ್ವ ಬೇಕು, ಅರ್ತ್ ಎಲಿಮೆಂಟ್ ಬೇಕು, ಬಾಡಿನಲ್ಲಿ ಹ್ಯುಮಿಡಿಟಿ ಎನರ್ಜಿ ಬೇಕು. ಆ ಹ್ಯುಮಿಡಿಟಿನ ಕೊಡೋದು ಯಾವ್ದು ಅಂದ್ರೆ ಅರ್ಶಿನ. ಅರ್ಶಿನನು ಕೊಡುತ್ತೆ. ಯೆಲ್ಲೋ ಕಲರ್ ಇಲ್ಲಿರೋದು ನೆಕ್ಸ್ಟ್ ಆಹಾರ ಯಾವ್ದು? ಮ್ಯಾಂಗೋ. ನೋಡಿ, ಒಂದ್ ಗಾದೆ ಮಾತಿದೆ, ಹಸಿದು ಹಲಿಸು ಉಂಡು ಮಾವು. ಊಟ ಮಾಡಿದ್ಮೇಲೆ ಮ್ಯಾಂಗೋ ಯಾಕೆ ತಿನ್ಬೇಕಂದ್ರೆ, ಊಟ ಮಾಡಾದ್ಮೇಲೆ ಆ ಯೆಲ್ಲೋ ಕಲರ್ ಫುಡ್ ಕೊಟ್ಟಾಗ ಅದು ಆ ಊಟ ಅದು ಎರಡು ಅಬ್ಸರ್ವ್ ಆಗುತ್ತೆ. ಸೊ ಹಾಗಾಗಿ ಅರಿಶಿನಕ್ಕೆ ನಿಮ್ಮ ದೇಹದಲ್ಲಿ ಆಹಾರನ ಹಿಡಿದಿಟ್ಕೊಳೋ ಗುಣ ಒಂದಿದೆ. ಹಾಗಾಗಿ ನಾವೆಲ್ಲರೂ ಪ್ರತಿಯೊಂದು ಅಡಿಗೆಗೆ, ವೆಜ್ ನಾನ್ ವೆಜ್ ಏನೇ ಅಡಿಗೆ ಮಾಡಿದ್ರು ಒಂದ್ ಚಿಟಿಕೆ ಅರ್ಶಿನ ಹಾಕ್ತಿವಿ. ಅರ್ಶಿನ ಯೂಸ್ ಮಾಡಿ, ಅದು ನಿಮ್ಮ ದೇಹ ಪೋಷಣೆನ ಇನ್ಕ್ರೀಸ್ ಮಾಡುತ್ತೆ.